ಕೆಂಪೇಗೌಡ ಜಯಂತಿಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಗೈರು ಹಾಜರ್, ತಹಶೀಲ್ದಾರ್ ಕೆಂಡಾಮಂಡಲ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಗುರುವಾರದಂದು ಸರ್ಕಾರದ ಆದೇಶದಂತೆ ಕೆಂಪೇಗೌಡರ ಜಯಂತಿಯನ್ನು ಸರಳವಾಗಿ ತಾಲೂಕು ಆಡಳಿತ ಕಚೇರಿಯಲ್ಲಿ ಕೆಂಪೇಗೌಡರ ಭಾವಚಿತ್ರವನ್ನು ಅಳವಡಿಸಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ಎಂ ರೇಣುಕಾ ಇವರ ಸಮ್ಮುಖದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಈ ಬಾರಿ ಮೊದಲನೇ ವರ್ಷವಾಗಿ ಸರ್ಕಾರ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡುವುದರ ಮೂಲಕ ಜಯಂತಿ ಆಚರಣೆಯ ವರದಿಯನ್ನು ಸಲ್ಲಿಸುವಂತೆ ಆದೇಶವಿದ್ದರೂ ಕೆಂಪೇಗೌಡರ ಜಯಂತಿ ಆಚರಣೆಗೆ ಯಾವುದೇ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸದೆ ಗೈರು ಹಾಜರಾಗಿದ್ದು ಕಂಡುಬಂದಿದ್ದು, ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕೆಂಪೇಗೌಡರ ಜಯಂತಿಯನ್ನು ಬೆರಳೆಣಿಕೆಯಷ್ಟು ಎರಡೋ ಮೂರೋ ಇಲಾಖೆಯ ಸಿಬ್ಬಂದಿಗಳು ಮಾತ್ರ ಕಂಡು ಬಂದಿದ್ದನ್ನು ಇನ್ನುಳಿದ ಯಾವ ಯಾವ ಇಲಾಖೆಯ ಅಧಿಕಾರಿಗಳು ಹಾಜರಾಗಿಲ್ಲವೋ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಒಕ್ಕಲಿಗ ಸಂಘದ ಸದಸ್ಯರುಗಳಿಗೆ ತಿಳಿಸಿದ್ದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ರಾಮದುರ್ಗ ಮಂಜುನಾಥ್, ಉಪಾಧ್ಯಕ್ಷರಾದ ಶ್ರೀರಾಮ್ ಶೆಟ್ಟಿಹಳ್ಳಿ, ನಿರ್ಕಲಪ್ಪ, ಚಂದ್ರಮೌಳಿ, ಆನಂದ್, ಮುಖಂಡರಾದ ಪಿ ಬಸವರಾಜ್, ರಾಮದುರ್ಗ ಗುರುಸ್ವಾಮಿ ಇನ್ನು ಇತರರಿದ್ದರು. ಹಾಗೆ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಪಿ ಶಿವರಾಜು, ನಿರೂಪಕರಾಗಿ ಉಡಚಪ್ಪ ಶಿಕ್ಷಕರು, ಸ್ವಾಮಿ ವಿವೇಕಾನಂದ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ನಾಡಪ್ರಭು ಕೆಂಪೇಗೌಡ ಇವರ ಜಯಂತಿಯನ್ನು ಸರ್ಕಾರದಿಂದ ಮೊದಲನೇ ಬಾರಿ ಆಚರಣೆ ಮಾಡಲಿಕ್ಕೆ ಆದೇಶ ನೀಡಿರುತ್ತಾರೆ. ಇದನ್ನು ವಿಜೃಂಭಣೆಯಿಂದ ಮಾಡಬೇಕಾಗಿತ್ತು. ಆದರೆ ಕಾಲಾವಕಾಶ ಇಲ್ಲದೇ ಇರೋದ್ರಿಂದ ಜಿಲ್ಲಾ ಮಟ್ಟದಲ್ಲಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ತಾಲೂಕು ಮಟ್ಟದಲ್ಲಿ ಇಲ್ಲಿ ವಿಜೃಂಭಣೆಯಿಂದ ಮಾಡಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಂತ ಭರವಸೆ ಕೊಡ್ತಾ ಈ ಒಂದು ಜಯಂತಿ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಘನ ಅಧ್ಯಕ್ಷತೆಯನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರುವಂಥ ಶ್ರೀಮತಿ ಎಂ ರೇಣುಕಮ್ಮ ಮೇಡಮ್ ಅವರು ವಹಿಸ್ಕೋಬೇಕಂತೇಳಿ ಕೇಳ್ಕೊಳ್ತಾ, ಹಾಗೇನೆ ಈ ವೇದಿಕೆ ಮೇಲೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕ ಕೂಡ್ಲಿಗಿ ಘಟಕದ ಅಧ್ಯಕ್ಷರಾಗಿರುವಂಥ ಶಿವರಾಜ್ ಸರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಘನವನ್ನ ಸ್ಮರಿಸ್ತಾ, ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ತೊಂದರೆ ಬಾರದಂತೆ.
ಸಾಮ್ರಾಜ್ಯ ನಮಗೆಲ್ಲ ಗೊತ್ತೇ ಇದೆ. ಮುತ್ತು ರತ್ನಗಳನ್ನ ನಾವಿವತ್ತು ಜೋಳ ಅಕ್ಕಿ ಅಳೆಯೋದು ಕಷ್ಟ, ಹೌದಿಲ್ಲ? ಜೋಳಗಳನ್ನ ಅಕ್ಕಿ ಸೇರು ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಬಳ್ಳ ಅಂದ್ರೆ ಸೇರು ಅಂತ. ಸೇರು ಅಂದ್ರೆ ನಿಮ್ಗೆ ಗೊತ್ತಿದೆಯಾ? ಕೆಜಿ ಗೊತ್ತಿದೆ. ಸೇರು ಅಂದ್ರೆ ಹಳ್ಳಿ ಮಕ್ಳಿಗೆ ಗೊತ್ತಿರ್ಬೋದು, ಸಿಟಿ ಮಕ್ಳಿಗೆ ಸೇರು ಅಂದ್ರೆ ಗೊತ್ತಿಲ್ಲ ಇವತ್ತಂತ ಸ್ಥಿತಿ ನಿರ್ಮಾಣ ಆಗಿದೆ. ಅಂತಹ ವೈಭವದ ಸಾಮ್ರಾಜ್ಯದ ಒಬ್ಬ ಸಾಮಂತರಾಗಿ ಯಲಹಂಕದಲ್ಲಿ ಇದ್ದು ನಾಡಪ್ರಭುವಾಗಿ ಸಮಾಜವನ್ನ, ಇವತ್ತು ನಾವೇನು ಬೆಂಗಳೂರು ಅಂತ ಹೇಳಿದ್ರೆ ಅದಕ್ಕೆ ಕಾರಣೀಕರ್ತರೆ ನಾಡಪ್ರಭು ವಿ ಕೆಂಪೇಗೌಡ ಅವರು. ಅದಕ್ಕೆ ಅವ್ರನ್ನ ನಾಡಪ್ರಭು ಅಂತ ಕರಿತಾ ಹೋಗ್ತಾರೆ. 500 ವರ್ಷಗಳಿಂದ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಅವರು ಈ ಪಟ್ಟಣ ಹೇಗೆ ಅಭಿವೃದ್ಧಿಯನ್ನು ಹೊಂದಬೇಕು, ಹೇಗೆ ಹೊಂದುತ್ತೆ, ಎಲ್ಲಿವರೆಗೆ ಹೊಂದುತ್ತೆ ಅಂತ ಸುಮಾರು 40 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 4 ದಿಕ್ಕಿಗೆ 4 ಗೋಪುರಗಳನ್ನು ಕಟ್ಟಿಸಿದ್ರು ಆಗಿನ ಕಾಲದಲ್ಲಿ ಅವರು. ಇವತ್ತು ಆ ಗೋಪುರಗಳನ್ನ ಮೀರಿ ಬೆಂಗಳೂರು ಬೆಳೆದಿದೆ. ಬೆಂದ ಕಾಳೂರು ಆಗಿನ ಒಂದು ಹೆಸರು, ಈಗ ಬೆಂಗಳೂರು. ಆ 4 ಗೋಪುರಗಳನ್ನು ದಾಟಿ ಇವತ್ತು ಬೆಂಗಳೂರಾಗಿ ಬೆಳೆದಿದೆ. ಜಗತ್ತಿಗೆ ಬೆಂಗಳೂರು ಗೊತ್ತಿಲ್ಲ ಅನ್ನೋರು ಜಗತ್ತಲ್ಲಿ ಯಾರೂ ಇಲ್ಲ. ಅಂತಹ ಒಂದು ಅದ್ಭುತ ಒಂದು ಪಟ್ಟಣವಾಗಿ ಬೆಳೆಯೋದಕ್ಕೆ ನಮ್ಮ ನಾಡಪ್ರಭು ಕೆಂಪೇಗೌಡ ಅವರ ಒಂದು ದಿನಾಚರಣೆಯನ್ನ ನಾವಿವತ್ತು ಆಚರಣೆ ಮಾಡ್ತಿದ್ದೇವೆ. ಹೆಚ್ಚಿಗೆ ಮಾತಾಡ್ತಿದ್ದೆ, ನಮ್ಮ ಸಾರ್ ಇದ್ದಾರೆ, ಅವರಿಗೆ ಅವಕಾಶ ಬೇಕು. ಹಾಗಾಗಿ ಭಾಗಿಯಾದ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಸಮಾಜದ ಮುಖಂಡರಿಗೆ ಹೇಳ್ತಾ ಈ ಕಾರ್ಯಕ್ರಮಕ್ಕೆ.
ನಡೆಸಿರತಕ್ಕಂಥವ್ರು. ಕೆಲವು ಶಾಸನಗಳು, ಕೆಲವು ಸಾಹಿತ್ಯದ ಕೃತಿಗಳು ಕೂಡ ಇವರ ಬಗ್ಗೆ ಉಲ್ಲೇಖ ಮಾಡಿವೆ. ಮಾಗಡಿ, ಹಲಸೂರು ಮುಂತಾದ ಸ್ಥಳಗಳಲ್ಲಿ ಸಿಕ್ಕಿರ್ತಕ್ಕಂಥ, ಯಲಹಂಕದಲ್ಲಿ ಸಿಕ್ಕಿರ್ತಕ್ಕಂಥ ಕೆಲವೊಂದು ಶಿಲಾಶಾಸನಗಳು, ತಾಮ್ರ ಶಾಸನಗಳು ಕೂಡ ಇವರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತವೆ. ಸಾಹಿತ್ಯ ಕೃತಿಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಒಂದ್ರೆ ಎರಡು ಇವೆ. ವೀರಭದ್ರ ವಿಜಯಂ ಅಂತ ಒಂದು, ಕೆಂಪಗೌಡ ಜಯ ಪ್ರಶಸ್ತಿ ಅಂತಕ್ಕಂಥ ಮತ್ತೊಂದು ಕೃತಿ ಇವರ ಈ ವಂಶಸ್ಥರ ಅರಸರ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಕೆಂಪೇಗೌಡರ ಕಾರ್ಯ ಸಾಧನೆಗಳ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡ್ತಾರೆ. ನೋಡಿ, ರಣಭೈರೇಗೌಡರಿಂದ ಹಿಡಿದು ಆನಂತರ ಜಯಗೌಡ, ಕೆಂಪನಂಜೇಗೌಡ, ನಂತರ ಮೂರನೆಯವರೇ, ನಾಲ್ಕನೆಯವರೇ ಮೊದಲನೇ ಕೆಂಪೇಗೌಡ ಅಂತಕ್ಕಂಥವ್ರು. ಅವ್ರ ನಂತರ ಅವರು ಕೆಂಪೇಗೌಡ, ಮೂರನೇ ಕೆಂಪೇಗೌಡ, ದೊಡ್ಡ ವೀರಪ್ಪಗೌಡ, ಕೊನೆಯವರೇ ಕೆಂಚ ವೀರಪ್ಪ ಗೌಡರು ಆಳ್ವಿಕೆ ಮಾಡಿದರು. ವಂಶದ ಒಂದನೇ ಕೆಂಪೇಗೌಡರು ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ಈ ವಂಶದ ವಂಶಸ್ಥರು, ಇವರ ಪೂರ್ವಜರು ಮೂಲತಃ ಕಾಂಚೀಪುರದವರು, ತಮಿಳುನಾಡಿನ ಮೂಲದವರು ಅಂತ ಕೆಲವು ಇತಿಹಾಸಕಾರರು ಉಲ್ಲೇಖಿಸ್ತಾರೆ. ಇನ್ನು ಕೆಲವರು ಇವರ ಮೂಲ ತೆಲುಗು ಅಂದ್ರೆ ಆಂಧ್ರದ ಮೂಲದಿಂದ ಬಂದವರು ಅಂತ ಕೆಲವರು ಹೇಳ್ತಾರೆ. ಆದ್ರೆ ಇನ್ನು ಕೆಲವು ಇತಿಹಾಸಕಾರರಿಲ್ಲ, ಇವರೆಲ್ಲಿಂದಲೂ ಬಂದವರಲ್ಲ, ಇದೇ ನಾಡಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ಅನ್ನೋ ವಾದನೂ ಕೂಡ ಇದೆ. ಅದೇನೇ ಇರಲಿ, ಈ ನಾಡಿನಲ್ಲಿ ಇದ್ದುಕೊಂಡು ಈ ನಾಡಿನ ಸೇವೆಗಾಗಿ ಕಟಿಬದ್ಧರಾಗಿ ಈ ನಾಡನ್ನು ಕಟ್ಟಿರ್ತಕ್ಕಂಥ ವಂಶಸ್ಥರಂದ್ರೆ ಯಲಹಂಕ ನಾಡಪ್ರಭುಗಳಂತ ನಾವು ಮರೆಯಬಾರದು. 14ನೇ ಶತಮಾನದಿಂದ ಇವರ ಆಳ್ವಿಕೆ ಪ್ರಾರಂಭವಾಯಿತು. ಆಗಲೇ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ನಮ್ಮ ನಾಡಿನಲ್ಲಿ, ಈ ದಕ್ಷಿಣ ಭಾರತದಲ್ಲಿ ಆಗಲೇ ಪ್ರಸಿದ್ಧವಾಗಿತ್ತು. ಅಂತಹ ವಿಜಯನಗರ ಸಾಮ್ರಾಜ್ಯದ ಅಧೀನ ಅರಸರಾಗಿ ಇವರು ರಾಜ್ಯಭಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಈ ವಂಶಸ್ಥರ ಮೂಲ ಪುರುಷ ರಣಭೈರವ ಅಂತ. ಅವರು ಮೊದಲಿಗೆ ಬೆಂಗಳೂರು ಹತ್ರ ಅವಧಿ ಅಥವಾ ದೇವನಹಳ್ಳಿಗೆ ಬಂದು ನೆಲೆಸಿದರು. ಮೂಲತಃ ಇವರು ರೈತಾಪಿ ಕುಟುಂಬಕ್ಕೆ ಸೇರಿದವರು. ಒಕ್ಕಲುತನವನ್ನ ಮಾಡುತ್ತಾ ತಮ್ಮದೇ ಆದ ಒಂದು ಸಮುದಾಯವನ್ನ ಕಟ್ಟಿಕೊಂಡು ಒಂದು ಸಂಸ್ಥಾನವನ್ನ ಕಟ್ಟಿಕೊಂಡ್ರು. ವಿಜಯನಗರದ ಅರಸರಿಗೆ ಹತ್ತಿರವಾದರು, ಅವರ ಅಧೀನರಾಗಿ ಒಂದು ಸಂಸ್ಥಾನವನ್ನ ಕಟ್ಟಿ ಆಳತೊಡಗಿದರು ಅಂತ ಇತಿಹಾಸದಲ್ಲಿ ಉಲ್ಲೇಖ ಇರುವುದನ್ನ ನಾವು ನೋಡ್ತೀವಿ. ಇವರ ಕುಲದೇವರಂದ್ರೆ ಕೆಂಪ ಅಂತ ಹೇಳ್ತೀವಿ. ಇವತ್ತಿಗೂ ಕೂಡ ಬೆಂಗಳೂರು ಭಾಗದಲ್ಲಿ ಅನೇಕ ಜನರು ಆರಾಧಿಸ್ತಕ್ಕಂಥ ಒಂದು ಕುಲದೇವತೆ ಕೆಂಚಮ್ಮ ಅಥವಾ ಕೆಂಪಮ್ಮ, ಮತ್ತೊಂದು ಭೈರವ ದೇವರು ಅಂತ ಹೇಳ್ತೀವಿ.